ಅಂಬೇಡ್ಕರ್ ಹೇಳ್ತಾರೆ, ಮನುಷ್ಯರ ಜೀವಂತ ಇಲ್ಲ, ಜಾತಿಗಳ ಜೀವಂತ ಇವೆ. Caste is a nation. ದೇಶ ಮನುಷ್ಯರಿಂದ ಉಸಿರಾಡ್ತಿಲ್ಲ, ಜಾತಿಗಳಿಂದ ಉಸಿರಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ದಲಿತ ಪ್ಯಾಂಥರ್ಸ್ ಅವರು ಮಾಡಬೇಕಾದಂಥ ವಿಜಯೋತ್ಸವ ಯಾವುದು? ನಾನು ಮೊನ್ನೆ ಯಾವುದೋ ಅಮೀನ್ ಮಟ್ಟು ಸರ್, ನಾವು ಚಿಕ್ಕಮಂಗ್ಳೂರ್ಗೆ ಹೋಗಿದ್ವಿ. ಅಲ್ಲೇನು ಬರ್ದವ್ರು ಅಂದರೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತ ಬರ್ದಿಲ್ಲ, ಭೀಮೋತ್ಸವ ಅಂತ ಬರೆದ್ಬಿಟ್ಟಿದ್ರು. ನಾನೆಲ್ಲೋ ತಪ್ಪು ಮಾಡ್ಬಿಟ್ಟಾರೆ ಕಾರ್ಯಕರ್ತರು. ಕರೆದ್ಬಿಟ್ಟು ನಾನು ಬಂದರೆ ಇಲ್ಲಿ ಏನು ಕಾರ್ಯಕ್ರಮ ಇದು ಅಂದೆ. ಸ್ವಾಮಿಗಳೇ ನಿಮ್ಗೆ ಸ್ವಲ್ಪ ಹೊತ್ತು ಹೇಳ್ತೀವಿ ಅಂದರು. ಆಯಿತು ಅಂತ ಎಲ್ಲ ಬಂದ್ವಿ, ಎಲ್ಲ ಸೇರಿದ್ರು ಸರ್. ಭೀಮಾ ಕೋರೆಗಾಂವ್ ವಿಜಯೋತ್ಸವ 2026 ಅನ್ನೋದಕ್ಕೆ ಬದಲಾಗಿ ಅವ್ರೇನು ಬರೆದಿದ್ದಾರೆ, ಭೀಮೋತ್ಸವ 2026 ಅಂತ ಬರೆದು ಅಲ್ಲಿರೋದು ಮನೆ ಎಷ್ಟು ಗೊತ್ತಾ? 45 ಮನೆ, ಅಸ್ಪೃಶ್ಯರ ಮನೆಗಳು. 45 ಮನೆಯಲ್ಲಿ ಇಬ್ಬರು ತಹಸೀಲ್ದಾರು, ಒಬ್ಬ DC, 3 ಜನ KSPS, 4 ಜನ PDOಗಳು, ಇಬ್ಬರು ಸೆಕ್ರೆಟರಿಗಳನ್ನ ಆಯ್ಕೆ ಮಾಡಿ ಸರ್ಕಾರದಲ್ಲಿ ಸೆಲೆಕ್ಟ್ ಆಗಿರೋನ್ನ ಕರ್ಕೊಂಡ್ಬಂದು ಕೂರಿಸಿ, ಸ್ವಾಮಿಗಳೇ ಇದು ನಮ್ದು ಭೀಮೋತ್ಸವ. ಎಲ್ಲಿವರೆಗೆ ದಲಿತ ಪ್ಯಾಂಥರ್ಸ್ ಅವರು ಪೆನ್ನು ಕೆಲಸ ಕೊಡಲ್ವೋ, ಎಲ್ಲಿವರೆಗೆ ಅಸ್ಪೃಶ್ಯರು ತಮ್ಮ ಬದುಕನ್ನು ಬದಲಾಯಿಸ್ಕೊಳ್ಳಿಕ್ಕೆ ಜ್ಞಾನದ ಶಕ್ತಿಯನ್ನು ಬಳಸಲ್ವೋ, ಅಲ್ಲಿವರೆಗೂ ಅವ್ರು ಹೇಳ್ತಾರೆ, ये भिखारी लोगों को क्या जानते हैं, ये भिखारी लोगों को हाथ में क्या है. ಯುಪಿನಲ್ಲಿ ಎಲ್ಲ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗವನ್ನ ಬಹಳ ಭದ್ರವಾಗಿ ಹಿಡ್ಕೊಂಡಿದ್ದಾರೆ. ಈಗ ನಮ್ಮ ಅಮೀನ್ ಮಠ ಸರ್ ಹೇಳ್ದಂಗೆ ಉಳಿದಿರೋದು ಒಂದೇ ನಮಗೆ, ಅದೇನು ಖಾಸಗಿ ಕ್ಷೇತ್ರದಲ್ಲಿ ನಾವು ಮೀಸಲಾತಿಯನ್ನು ಕೇಳಲೇಬೇಕಾದಂಥ ನೀವು. ಯಾಕೆಂದರೆ ಭೂಮಿ ನಮ್ಮದು, ಕರೆಂಟ್ ನಮ್ಮದು, ನೀರು ನಮ್ಮದು, ದುಡಿಮೆ ನಮ್ಮದು, ಕೇಳಲೇಬೇಕಾದಂಥ. ಅದನ್ನು ಕೇಳ್ರಪ್ಪ ಅಂದ್ರೆ ಇಲ್ಲ, ಅಲ್ಲೇ ಹೋಗಿ ಪ್ಯಾಕೇಜ್, ಅಲ್ಲೇ ಪ್ಯಾಕೇಜು. ಮೊನ್ನೆ ಯಾವುದೋ ಒಂದು ಫ್ಯಾಕ್ಟ್ರಿ ಕೂತ್ಕೊಂಡು ಹೋರಾಟ ಮಾಡಿ ಬಂದಿದ್ದೀನಿ, ಬಾಗಿಲಲ್ಲೇ ಕೂತ್ಕೊಂಡು ಮುಚ್ಚಿಸ್ಬಿಟ್ಟಿದ್ದೀನಿ. ಅಮೀನ್ ಮಟ್ಟು ಸರ್ ಗೇಟ್ ಹಾಕ್ಬಿಟ್ಟು ನಾನೇ ಕೂತಿದ್ದೆ. ಹಿಂದ್ಲಿಂದನೇ ಬ್ಯಾಗ್ ಇಸ್ಕೊಂಡ್ ಬಂದ್ಬಿಟ್ಟವ್ರು ಹೋಗಿ 5 ಜನ. ಹಿಂದಿಂದನೇ ಬ್ಯಾಗು. ಎಲ್ಲಿಯವರೆಗೆ ಬೇಡುವ ಸಮಾಜ, ಭಿಕಾರಿ ಸಮಾಜ ಇದೆಯಲ್ಲ, ಅದು ಆಳುವ ಸಮುದಾಯದ ಲಕ್ಷಣ ಅಲ್ಲವೇ ಅಲ್ಲ. ಅವ್ರು ಆಳುವ ಸಮುದಾಯ ಆಗೋಕ್ಕೆ ಸಾಧ್ಯವೇ ಇಲ್ಲ. ಬೇಡುವ ಸಮುದಾಯ ಇದೆಯಲ್ಲ, ಅದು ಭಿಕಾರಿ ಸಮುದಾಯ.
ನೀಡುವ ಸಮುದಾಯ ಆಗ್ಬೇಕು ಅಂದ್ರೆ ಬಾಬಾ ಸಾಹೇಬರು. ಬಿರ್ಲಾ ಚೆಕ್ ಬುಕ್ ಎಸೆತಾನೆ ಬಾಬಾ ಸಾಹೇಬ್ರಿಗೆ, ಮಿಸ್ಟರ್ ಅಂಬೇಡ್ಕರ್, ಹಿಂದೂ ಧರ್ಮದ ಬಗ್ಗೆ ಯಾಕ್ರಿ ನಿಮ್ಗೆ ಎಷ್ಟು ಸಂಕಟ, ಬರ್ಕೊಳ್ರಿ ಚೆಕ್ನ, ನಿಮ್ಗೆ ಎಷ್ಟು ಬೇಕಷ್ಟು ನಿಮ್ಮ ಜನಾಂಗಕ್ಕೆ ಅಂತ ಎಸ್ದಾಗ ಬಾಬಾ ಸಾಹೇಬ್ರು ನೆಗೆದ್ಬಿಟ್ಟು ಚೆಕ್ ಬುಕ್ನ ಮತ್ತೆ ಅವನ ಮುಖಕ್ಕೆ ಎಸಿತಾರೆ. ಏ ಬಿರ್ಲಾ, ನನ್ನ ಜನ ಇನ್ನೂ ಬದುಕಿದ್ದಾರೆ ಜೀವಂತವಾಗಿ ದೇಶದಲ್ಲಿ, ಒಂದೊಂದು ರೂಪಾಯಿ ಇಸ್ಕೊಂಡು ನಾನು ನನ್ನ ಸಮುದಾಯ ಕಟ್ತೇನೆ ಹೊರತು ನಿನ್ನ ಬಿಖಾರಿ ದುಡ್ಡು ನನಗೆ ಬೇಕಾಗಿಲ್ಲ ಅಂತ ಎಸ್ತಾನೆ ಚೆಕ್ ಬುಕ್ನ. ದೂರ ಎಷ್ಟು ಬಿಡ್ತಾರೆ ಬಿರ್ಲನ್ಗೆ ಚೆಕ್ನ. ಯಾಕೆಂದ್ರೆ ಸ್ವಾಭಿಮಾನ ಮತ್ತು ಘನತೆಯ ಬದುಕನ್ನು ಕಟ್ಕೊಳಕ್ ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ನಿಮ್ಮ ತಾಯಿ ಹೊಟ್ಟೆಲೆ ಸಾಯ್ಬೇಕು ಅಂತಾರೆ ಅಂಬೇಡ್ಕರ್. Yes sir, S S, ಹೊಡೀರಿ ಚಪ್ಪಾಳೆ. ಎಸ್, ಖಂಡಿತ ತಗೊಂಡಿಲ್ಲ ಸುಧಾ ನಮ್ಮ ದಾಸ್ ಅವರು, ಪುರುಷೋತ್ತಮ್ ದಾಸ್ ಅವರು. ಎಸ್ ಎಸ್, ನಮಗೆ ಹ್ಯಾಟ್ಸಪ್ ಆಗಿದೆ ನನಗೆ ನಿಮ್ಮ ವಿಷಯದಲ್ಲಿ. ಬಾಬಾ ಸಾಹೇಬ್ರು ಹೇಳ್ತಾರೆ, ಸತ್ತದನದ ಮಾಂಸವನ್ನು ತಿಂದು ಸತ್ತಿರ್ತಾರಲ್ಲ ಸೇಲಮ್ಮಲ್ಲಿ 27 ಜನ ಮಾದುಗರು ಒಲೆಯರು ಸತ್ತದನದ ಮಾಂಸ ತಿಂದು ಸತ್ತಿರ್ತಾರೆ. ಆ ಜಾಗಕ್ಕೆ ಹೋಗಿ ಹೇಳ್ತಾರೆ ಬಾಬಾ ಸಾಹೇಬ್ರು, ಅಲ್ಲಪ್ಪ, ನರಿ ತೋಡ ಸಿಂಹಗಳು ಜೀವಂತ ಪ್ರಾಣಿ ಹಿಡ್ಕೊಂಡು ತಿಂತಾವು, ನೀವು ಸತ್ತದನದ ಮಾಂಸ ತಿಂದು ಸತ್ತಿದಿರಲ್ಲೋ, ನೀವು ಯಾಕೆ ನಿಮ್ಮ ತಾಯಿ ಹೊಟ್ಟೆಲಿ ಹುಟ್ಟಿದ್ರಿ? ನೀವು ಯಾಕೆ ಹುಟ್ಟಿದ್ರಿ? ನೀವು ಸ್ವಾಭಿಮಾನ ಮತ್ತು ಘನತೆ ಬದುಕನ್ನ ಕಟ್ಕೊಳಕ್ಕಾಗಿಲ್ಲ ಅಂದ್ರೆ ನಿಮ್ಮ ತಾಯಿ ಹೊಟ್ಟೆಲಿ ಯಾಕೆ ನೀವು ಕಮರು ಹೋಗ್ಬೇಕಾಗಿತ್ತು ಅಂತಾರೆ ಅಂಬೇಡ್ಕರ್. ದಲಿತ ಪ್ಯಾಂಥರ್ಸ್ ಮಾಡ್ಬೇಕಾದ ಕೆಲಸ ಏನು ಅಂದ್ರೆ, ಆ ಊರಿನಲ್ಲಿ ಮಾಡಿದ್ರಲ್ಲ ಕ್ರಾಂತಿ, ಇಬ್ಬರು ತಹಸೀಲ್ದಾರ್, 3 ಜನ IRS, PDOಗಳು, ನೀವು ಕೆಂಪು ಗೂಟದ ಕಾರ್ನಲ್ಲಿ ನೀವು ಬರಲಿಲ್ಲ ಅಂದ್ರೆ ಯಾವುದೋ ನಮ್ಮ ಸೇಡಂ, ಸಾಬಾದ್, ಅಫ್ಜಲ್ಪುರ್, ಆಳಂದ್, ಗುಲ್ಬರ್ಗ, ರಾಯಚೂರು, ದೇವದುರ್ಗ, ಮಾನ್ವಿ, ಮಸ್ಕಿ ಆ ಭಾಗದ ಜನ DCಗಳಾಗಿ SPಗಳಾಗಿ ಕಾನೂನನ್ನು ಸಂವಿಧಾನವನ್ನು ಜಾರಿ ಮಾಡೋ ಜಾಗಕ್ಕೆ ನೀವು ಹೋಗಿಲ್ಲ ಅಂದರೆ ಅವ್ರು ಬಿಡ್ತಾರೇನ್ರಿ? ಅವರು ಸಾಧ್ಯತೆ ಇದೆಯಾ? ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥ ಕ್ರಾಂತಿ ಭಾರತೀಯ ದಲಿತ ಪ್ಯಾಂಥರ್ಸ್ ಜವಾಬ್ದಾರಿ ಏನು? ಈ ಜವಾಬ್ದಾರಿ ಅಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಡೀತು. ಆದ್ರೆ ಇವತ್ತು ಅವತ್ತು ತೋಳ್ಬಲ ಬೇಕಾಗಿತ್ತು, ಇವತ್ತು ನಮಗೆ ಬೇಕಾಗಿರೋ ಬಲ ಯಾವುದು? ಜ್ಞಾನದ ಬಲ. Baba Saheb Ambedkar is a symbol of a knowledge. ನಮಗೆ ಮನುವಾದಿಗಳ ಷಡ್ಯಂತ್ರ ಹೆಂಗಿದೆ ಅಂದ್ರೆ, ಅಮೀನ್ ಭಟ್ರು ಸರ್ ಮೊನ್ನೆ ಪ್ರಕಾಶ್ ಅಂಬೇಡ್ಕರ್ ನನಗೆ ಸಿಕ್ಬಿಟ್ಟು ಹೇಳ್ತಾ ಇದ್ರು, ಸ್ವಾಮೀಜಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು ಪೂನಾದಲ್ಲಿ, ದೊಡ್ಡ ಸೆಮಿನಾರ್ ಅಂತ ಎಲ್ಲ ಇಂಜಿನಿಯರ್ಗಳು ಸೇರಿದ್ರಂತೆ. ಅಂಬೇಡ್ಕರ್ ಅಂಡ್ ಕಾನ್ಸ್ಟಿಟ್ಯೂಷನ್ ಡಿಬೇಟ್, ಅದನ್ನ ಚರ್ಚೆ ಮಾಡೋ ಸಂದರ್ಭಕ್ಕೆ ಒಂದು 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 ಅಂಬೇಡ್ಕರ್ ಮೂರ್ತಿ ತಂದು ಇಟ್ಟರಂತೆ ಸ್ಟೇಜ್ ಮೇಲೆ, ಸಣ್ಣದು ಇಟ್ಟು ಅದ್ರ ಮೇಲೆ ಒಂದು ಗ್ಲಾಸ್ ದಬಾಕದ್ರಂತೆ ಸರ್. ದಬಾಕ್ಬಿಟ್ಟು ಟೀ ಕಾಫಿ ಬಿಸ್ಕೆಟ್ ಕೊಟ್ಬಿಟ್ರಂತೆ.
ಅಲ್ಲಿ ಕೂತಿದ್ರು, ಸರ್ ಕ್ಯೂ ಸ್ಟಾರ್ಟ್ ಕರೋ. ಏನು ಸ್ಟಾರ್ಟ್ ಮಾಡೋದು, ಮುಗೀತು ಅಂದ್ರಂತ ಅವರು. ಮುಗೀತು ಅಂದ್ರೆ ಆಶ್ಚರ್ಯ ಆಗಿ ಕೇಳದಂತ, ಏನು ಸರ್ ಸೆಮಿನಾರ್ ಸ್ಟಾರ್ಟ್ ಮಾಡ್ತೀನಿ ಅಂತ ಬಾಬಾ ಸಾಹೇಬ್ರು ಸ್ಟ್ಯಾಚ್ಯೂ ತಂದು ಮ್ಯಾಲ ಗ್ಲಾಸ್ ದಬ್ಬಾಕ್ಬಿಟ್ರೆ ಮುಗೀತು. ಏ ಫೂಲಿಸ್, ಮೂರ್ಖ, ಅಸ್ಪೃಶ್ಯರಿಗೆ ಶೋಷಿತರಿಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಬೇಕು ಕೊಡಿ, ಗಲ್ಲಿಗಲ್ಲಿಗೂ ಕೊಡಿ, ಊರೂರಿಗೂ ಕೊಡಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಕೇಳ್ತೇವೆ, ಕೇಳ್ಕೊಳ್ಳಿ. ಅಂಬೇಡ್ಕರ್ ಇಶ್ಯೂ, ಅಂಬೇಡ್ಕರ್ ವಿಷಯ ಒಂದು ಚೂರು ಹೊರಗೆ ಬರಬಾರ್ದು ಅನ್ನೋದಕ್ಕೋಸ್ಕರ ಗ್ಲಾಸ್ ಮುಚ್ಚಿದ್ದೀವಿ ಕಣೋ, ಅಷ್ಟೇ ಸೆಮಿನಾರ್ ಅಂತಂತವ್ರು. ಫಿನಿಶ್. ಊರಿಗೂ ಅದೇ ಬೇಕಾಗಿರೋದು, ಅಂಬೇಡ್ಕರಿಸಮ್ ಬೇಕಾಗಿಲ್ಲ. ಏ ಸ್ಟ್ಯಾಚ್ಯೂ ಹಾಕಿ ಕೂರಿಸಿ. ಇದು ಪಕ್ಕ ನಾಗಪುರದ ಅಜೆಂಡಾ. ಅವ್ರೇನು ಕೇಳ್ತಾರೆ? ಅಂಬೇಡ್ಕರ್ ಭವನ ಕೇಳ್ತಾರೆ. ಯಾಕೆ? ಇಸ್ಪೀಟ್ಗಳು ಜೂಜುಗಳು ಆಡ್ಲಿಕ್ಕೆ ಕಟ್ಕೊಡಿ. ಸ್ಟ್ಯಾಚ್ಯೂ ಕೇಳ್ತಾರೆ, ನಿಲ್ಲಿಸಿ. ಆದರೆ ಅಂಬೇಡ್ಕರಿಸಮ್ ಒಂದು ಚೂರು ಹೊರಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಗುಲಾಮ್ರ ಅಪ್ಪನ್ನು ಮಾಡಿದ್ರು, ಗುಲಾಮ್ ಇನ್ನೊಬ್ಬನ ಅಪ್ಪನ್ನು ಮಾಡ್ತಾರೆ. ಈಗಾಗಲೇ 30 ಜನರ ಕೈಲಿ ಬರ್ಸಿದ್ದಾರೆ ಪುಸ್ತಕನ, 30 ಜನರ ಕೈಲಿ ಅಂಬೇಡ್ಕರ್ ಅವರ ವಿರುದ್ಧವಾಗಿ ನಾಟಕ ಮಾಡಿಸ್ತಾವ್ರೆ. ಬಿ.ಎನ್. ರಾವ್ನ ಇಟ್ಕೊಂಡು ಸಂವಿಧಾನ, ಈಗ ನೀವು ಫೋಟೋಕ್ಕೆ ಇಲ್ಲಿ ಹೂನಾರ ಹಾಕಿದ್ರೆ ಅವರು ಬಿ.ಎನ್. ರಾವ್ ಫೋಟೋಕ್ಕೆ ಹೂನಾರ ಹಾಕ್ಬಿಟ್ಟು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ನೋಡ್ತಾ ಕೂತಿದ್ದೀವಿ. We can enjoy slavery. Jyotiba Phule ಹೇಳ್ತಾರಲ್ಲ, ಸ್ಲೇವರಿ ಹೆಂಗಿರುತ್ತೆ? ಜಿಲೇಬಿ ತಿನ್ನಂಗೆ slavery. They are enjoy to the slavery. ಅದಕ್ಕೆ ನಾವು ಮಾಡಬೇಕಾಗಿರೋ ವಿಜಯೋತ್ಸವ ಯಾವುದು ಅಂದರೆ, ಅವತ್ತು ತೋಳು ಬಲ ಇತ್ತು, ಓಡಾಡಿದ್ರು. ಇವತ್ತು ನಾವು ಮಾಡಬೇಕಾಗಿರೋದು ನಮ್ಮ ಮಕ್ಕಳಿಗೆ ಜ್ಞಾನದ ಬಲ. ಅಂಬೇಡ್ಕರ್ ಅವರ ವಿಚಾರಗಳನ್ನು ನಮ್ಮ ಕವಿತಾಳು ಹೇಳ್ತಾ ಇದ್ರು. ಒಳ ಮೀಸಲಾತಿಯ ಒಳಸಂಚು ಏನೇನು ನಡೀತು, ಯಾವ್ಯಾವ ರೀತಿ ಆಯಿತು ಅಂತ ನಿಮಗೆಲ್ಲ ಗೊತ್ತಿದೆ. ಹೊಲೆಯ ಮತ್ತು ಮಾದಿಗ ಇಬ್ಬರೂ ಜೀತಕ್ಕಿದ್ರು ಗೌಡ್ರಟ್ಟಿಲಿ. ಜಯಮ್ಮ ಅಂದ್ಬಿಟ್ಟು ಅವಳು, ಏಯ್ ಜೀತ್ಗಾರ, ಏ ಹೊಲೆಯ ತಟ್ಟೆ ತಗೊಳ್ಳೋ ಅಂದಂತ, ಏ ಮಾದಿಗ ತಟ್ಟೆ ತಗೊಳ್ಳೋ ಅಂದಂತ. ಇಬ್ರು ತಟ್ಟೆ ಹಿಡ್ಕೊಂಡ್ರಂತ, ಇಬ್ರಿಗೂ ಇಟ್ಟಾಕಲ್ಲ. ಇಟ್ಟಾಕದ್ಮೇಲೆ ಈ ಒಲೆರವನ್ ಏನು ಮಾಡೋದಂತೆ, ಸ್ವಲ್ಪ ನೋಡೋಣ ಅಂದ್ಬಿಟ್ಟು ಇಟ್ಟೆ ಮುರ್ಕೊಂಡು ಉಫ್ ಉಫ್ ಅಂದಂತೆ, ಹಿಂಗೆ ಬಿಸಿ ಬಿಸಿ ಕೊಟ್ಟವಳೆ ಅನ್ನಂಗೆ ಇವನ ನಾಟಕ. ಮಾದ್ಗ ಎಲ್ಲ ಇವನ, ನಾನು ಎಮ್ಮೆ ಕಾಯ್ತೀನಿ, ಅವನು ಎಮ್ಮೆ ಕಾಯ್ತಾನೆ, ಅವನಿಗೆ ಬಿಸಿ ಕೊಟ್ಬಿಟ್ಟು ನನಗೆ ತಂಗಳು ಕೊಟ್ಟಿದ್ದೆ ನೀನು ಅಂದ್ಬಿಟ್ಟಿದೆ. ಜಗಳ ಶುರು ಮಾಡೋದಂತ ಇಬ್ರು.
ಆ ಗೌಡ ಮಲಗಿದ್ನಲ್ಲ ಮಂಚದ ಮೇಲೆ, ಇಬ್ರು ತಟ್ಟಾಡ್ಕೋ, ಏ ಗೌಡ್ರ ನೋಡ್ರಿ, ನಾನು ಎಮ್ಮೆ ಮೇಯಿಸ್ತೀನಿ, ಇವನು ಎಮ್ಮೆ ಮೇಯಿಸ್ತಾನೆ, ನನಗೆ ಬಿಸಿ, ಇವನು ಬಿಸಿ ಕೊಟ್ಟು ನನಗೆ ತಂಗಳು ಕೊಟ್ಟಾಳಲ್ಲ ಗೌಡತಿ ಅಂದಾಗ, ಅವನು ಆ ಮುದ್ದೆ ಒಳಗೆ ಬೆಟ್ಟಿಂಗ್ ಅಂದಂತ ಹಿಂಗೆ ಒಲೆಯರ್ ಪೆಟ್ಟಿಗೆ, ಅದಕ್ಕೂ ಅದು ತಣ್ಣಗೆ ಇತ್ತಂತ, ಅದಕ್ಕಾಗ ಅದು ತಣ್ಣಗೆ ರಪ್ಪ ನೋಡ್ದಂತ ಕಪಾಲಕ್ಕೆ ಬೇಕು ಸೊಳ್ಳೆ ಮಕ್ಕಳು ಇಬ್ರಿಗೂ ತಂಗಳೇ ಕೊಟ್ಟಿರೋದು ನಡೆ ಆಚೆಗೆ ಅಂದ್ರೆ. ಸಿ ಏನು ಉಳಿಸಿಲ್ಲ ನಿಮ್ಮ ಮೀಸಲಾತಿ, ಏನು ಉಳಿದಿಲ್ಲ, ಎಲ್ಲವನ್ನು ಸರ್ವನಾಶ ಮಾಡಿದ್ದಾರೆ. ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಬ್ಯಾಕ್ಲಾಗ್ ತುಂಬ 30 ವರ್ಷ, ಕಲಬುರಗಿಲಿ ಎಷ್ಟು ವರ್ಷ ಆಯ್ತಪ್ಪ? ಗುಲ್ಬರ್ಗ ಯೂನಿವರ್ಸಿಟಿ ಬ್ಯಾಕ್ಲಾಗ್ ತುಂಬ ಎಷ್ಟು ವರ್ಷ ಆಯ್ತು? ಯಾರು ಬಂದಿದ್ರು ಗುಲ್ಬರ್ಗದವರು? ಎಷ್ಟು ವರ್ಷ ಆಯ್ತಪ್ಪ ತುಂಬಿ? 25 ವರ್ಷ. ಮೈಸೂರಲ್ಲಿ 25 ವರ್ಷ. ಒಬ್ರು ತುಂಬಲ್ಲ. ಯಾಕೆ ತುಂಬಲ್ಲ? ಮುಂದೂ ತುಂಬಲ್ಲ, ಮುಂದೂ ತುಂಬಲ್ಲ. ಅದಕ್ಕೆ ಶೋಷಿತರ ಧ್ವನಿಯನ್ನು ಅಡಗಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಭೀಮಾ ಕೋರೆಗಾಂವ್ ವಿಜಯೋತ್ಸವದಲ್ಲಿ ಯಾವ್ಯಾವ ಹಕ್ಕುಗಳನ್ನ ಪಡ್ಕೊಂಡಿದ್ರು ಆ ಹಕ್ಕುಗಳನ್ನ ಸರ್ವನಾಶ ಮಾಡ್ತಕ್ಕಂಥ ಷಡ್ಯಂತ್ರವನ್ನು ಅಜೆಂಡದಲ್ಲಿ ಸೇರಿಸ್ಕೊಂಡಿದ್ದಾರೆ, ನಡೀತಾ ಇದೆ. IITನಲ್ಲಿ ಜಾತಿಯ ಕಾರಣಕ್ಕೆ ಎಷ್ಟು ಸಾವಿರ ಜನ ಅಡ್ಮಿಷನ್ ಆಗಿಲ್ಲ? ಎಷ್ಟು ಸಾವಿರ? ಒಬ್ರು ರಿಪೋರ್ಟ್ ಹೇಳಲ್ಲ, ಒಬ್ರು ರಿಪೋರ್ಟ್ ಹೇಳಲ್ಲ. IITನಲ್ಲಿ ಜಾತಿಯ ಕಾರಣಕ್ಕೆ 4788 ಜನ ಅಡ್ಮಿಷನ್ ಆಗಿಲ್ಲ. ಡಿಗ್ರಿ ಕಾಲೇಜು ಮೈಸೂರು ಮಹಾರಾಣಿಸಲ್ಲಿ, ಮಹಾರಾಜದಲ್ಲಿ 82% ಅಡ್ಮಿಷನ್ ಇತ್ತು. ಈ ವರ್ಷದ ಅಡ್ಮಿಷನ್ ತೆಗೆದು ನೋಡಿದೆ ನಾನು, ಮಹಾರಾಣಿಸಲ್ಲಿ 10% ಬಂದು ನಿಂತಿದೆ, 80% ಇದ್ದು. ಈ 80% ಅಡ್ಮಿಷನ್ ಯಾಕಾಗಿಲ್ಲ ಅಂತ ನಾನು ಪ್ರಾಂಶುಪಾಲರೆಲ್ಲ ಕೂತು ಯೋಚನೆ ಮಾಡಿದ್ರೆ ಮಲ್ಲಪ್ಪನವರೇ, ಅಡ್ಮಿಷನ್ ಆಗಬೇಕಾದಂಥ ಹುಡುಗರೆಲ್ಲರೂ ಚೌಲ್ಟ್ರಿನಲ್ಲಿ ಅಡುಗೆ ಮಾಡೋ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ, ಛತ್ರಗಳಲ್ಲಿ ಎಲೆ ಹಾಕ್ತಿದ್ದಾರೆ, ಊಟ ಬಡಿಸ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಸೆಕ್ಯೂರಿಟಿಗೆ ಹೋಗ್ತಿದ್ದಾರೆ. ಯಾರು ಪರಿಹಾರ ಮಾಡಬೇಕಿದೆಲ್ಲ? ಯಾವ ಸಂಭ್ರಮೋತ್ಸವ ಇದು? ಯಾವ ವಿಜಯೋತ್ಸವ? ಅದಕ್ಕೆ ಗಂಭೀರವಾಗಿ ಮಲ್ಲಪ್ಪ ಹೊಸಮನಿಯವರು ಮತ್ತು ನಮ್ಮ ಏನು ಟೀಮ್ ಇದೆಯಲ್ಲ, ನೀವು ಅಮೀನ್ ಮಠ ಅವರಂಥವ್ರನ್ನ ಬಳಸ್ಕೊಂಡು ಬರೀ 100 ಜನಕ್ಕೆ ತಯಾರು ಮಾಡ್ಬೇಕು. ನೀವು 100 ಜನ ಹೇಳ್ತಾ ಇದ್ರು ಮೋಹನ್ ದಾ ಮೋಹನ್, ನಾವು 28,000 ಪೇಶ್ವೆಗಳು, ನಮ್ಗೆ 500 ಜನ ಮಹಾರ್ ಸೈನಿಕರು ಸಾಕು ಅಂದ್ರಲ್ಲ, ಹಂಗೆ ನೀವು 100 ಜನ ದಲಿತ ಪ್ಯಾಂಥರ್ ಸಾಕು, ಇಡೀ ರಾಜ್ಯ ಬದಲಾವಣೆ ಮಾಡ್ಬೋದು. ರಾಜ್ಯನೇ ಬದಲಾವಣೆ ಮಾಡ್ಬೋದು. 100 ಜನ ಕೇಡರ್ಸ್ ಗಟ್ಟಿಯಾಗಿ ತಯಾರು ಮಾಡಿ, ಗಟ್ಟಿಯಾಗಿ ತಯಾರು ಮಾಡಿ ಚುನಾವಣೆ ಬಂದಾಗ ಜೈ ಭೀಮ್ ಬೋಲೋ ಕಿಧರ್ ಬಿ. ಅದಕ್ಕೆ ನಾನೆಲ್ಲ ಅಣ್ಣ ತಮ್ಮಂದಿರುಗಳಿಗೆ ಕೇಳ್ಕೊಳ್ಳೋದು ಇಷ್ಟೇ, ನಾವು ಶೋಷಿತರ ಐಕ್ಯತಾ ಸಮಾವೇಶ ಮಾಡಬೇಕು ಅಂತ ನಾವು ಮಾತಾಡಿದ್ವಿ. ಯಾಕೆಂದರೆ ಒಲೆಮಾದಿಗರನ್ನ ಶಾಶ್ವತವಾಗಿ ಬ್ಯಾರಿಕೇಡ್ ಮಾಡ್ಬೇಕಂತಕ್ಕಂಥ ಷಡ್ಯಂತ್ರಕ್ಕೆ ಸುಮಾರು 100 ಕೋಟಿ ಇಟ್ಬಿಟ್ಟಿದ್ದಾರೆ ಅವರು. ಎಷ್ಟು ಕೋಟಿ? 100 ಕೋಟಿ ಇಟ್ಬಿಟ್ಟವ್ರೆ. ಒಲೆರು ಮತ್ತು ಮಾದಿಗರನ್ನ ಪರ್ಮನೆಂಟಾಗಿ ಸೇರಬಾರ್ದು ಇವರು. ಆ ಥರದ ಬ್ಯಾರಿಕೇಡ್ ಮಾಡಲಿಕ್ಕೇನೆ 100 ಕೋಟಿ ಇಟ್ಟಿದ್ದಾರೆ. ಇದು ಭಾಳ ಅಪಾಯ. ಇದರಿಂದ ನಿಮ್ಮ ರಾಜಕೀಯ, ನಿಮ್ಮ ಆರ್ಥಿಕ, ನಿಮ್ಮ ಶೈಕ್ಷಣಿಕ ವಲಯ ಕಂಪ್ಲೀಟ್ ನಾಶ ಆಗುತ್ತೆ. ಕೊನೆಗೆ ನಿಮ್ಗೇನು ಸಿಕ್ಕೋದಿಲ್ಲ. ಈ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ಈಗ ತಕ್ಷಣದಲ್ಲೇ ದಲಿತ ಸಂಘಟನೆಗಳು, ನಮ್ಮ ಪ್ಯಾಂಥರ್ಸ್ ಅವೆಲ್ಲ ಸೇರ್ಕೊಂಡು, ಅಣ್ಣ ತಮ್ಮದಿರಿಬ್ರು ಹೊಲ ಉಳ್ತಿದ್ರಂತೆ ಮಲ್ಲಪ್ಪನವ್ರೆ ಹೊಲದಲ್ಲಿ. ಅಣ್ಣ ಮುಂದೆ ಇದ್ದ, ತಮ್ಮ ಹಿಂದೆ ಇದ್ದ. ಅಣ್ಣನಿಗೆ ಹಾವು ಕಚ್ಚಿಬಿಡ್ತಂತ ನಾಗರಾವ್. ಕಚ್ಚಿದ ಕೂಡಲೇ ಏನಾಯ್ತು, ತಮ್ಮ ಹೆಗಲ ಮೇಲೆ ಮಡಿಕೊಂಡು ಓಡ್ ಬಂದಂತೆ ಪಂಡಿತರ ಹತ್ರ. ಏ, ನಮ್ಮ ಅಣ್ಣನಿಗೆ ಹಾವು ಕಚ್ಚಾಯ್ತಪ್ಪೋ, ದವಾ ಕೊಡು ಅಂದ. ಅವ ಏನ್ ಮಾಡಿದ, ದವಾ ಕೊಟ್ಬಿಟ್ಟು ಯಾವ ಜಾಗದಲ್ಲಿ ಕಚ್ಚಿದೆ ಆ ಜಾಗಕ್ಕೆ ಹಾಕಪ್ಪ ಅಂತ ಕೊಟ್ಟನಂತೆ ಪಂಡಿತ. ಇವ ದವಾ ಹಿಡ್ಕೊಂಡು ಎಲ್ಲಿ ಓಡ್ತಾವನೆ? ಹೊಲದ ಹತ್ರ ಓಡ್ತಾವನಂತ, ಅಲ್ಲಿ ಕಚ್ಚದೆ ಅಂತೇಳಿ. ಯಾವ ಜಾಗಕ್ಕೆ ಕಚ್ಚಿದ್ರೆ ಆ ಜಾಗಕ್ಕೆ ಹಾಕು ಅಂತ ಅವ ಅಂದ್ರೆ, ಇವ ಕಚ್ಚಿರೋ ಜಾಗ ಯಾವುದು? ಜಮೀನಿಗೆ ಓಡ್ತಿದ್ನಂತೆ. ಬರುವಷ್ಟರಲ್ಲಿ ನೆಗದ್ ಬಿದ್ದೋಗಿದ್ನಂತೆ ಅಣ್ಣ. ಇದು ಯಾವ ಜಾಗದಲ್ಲಿ ಕಚ್ಚಿದೆ ಆ ಜಾಗಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಔಷಧಿ ಕೊಟ್ಟಿದ್ದಾರೆ, ದವಾ ಕೊಟ್ಟಿದ್ದಾರೆ. 70 ವರ್ಷದಿಂದನೇ ಕೊಟ್ಟಿದ್ದಾರೆ ದವಾ. ಎಲ್ಲಿ ಯಾವ ಜಾಗಕ್ಕೆ ಕಚ್ಚಿದೋ ಅಲ್ಲಿ ಹಚ್ಕೊಳ್ಳಿ ಅಂತ ಕೊಟ್ಟಿರೋದು ಅವರು. ನಾವೆಲ್ಲ ಹಚ್ತಾ ಇದ್ದೀವಿ? ಆ ಎಲ್ಲೋ ಹೋಗಿ ಸಾಯ್ತಾ ಇದ್ದೀವಿ. ಅದಕ್ಕೆ ದಲಿತ ಪ್ಯಾಂಥರ್ಸ್ ಅವರ ಜವಾಬ್ದಾರಿಗಳು ಬಹಳ ಹೆಚ್ಚಿದೆ. ಇನ್ನು 2 ವರ್ಷ ಟೈಮ್ ಇದೆ. ಅಮೀನ್ ಭಟ್ ಸರ್ ಅವರು ಹೇಳಿದಾಗೆ ಇನ್ನು 2 ವರ್ಷದಲ್ಲಿ ನಾವು ಗಟ್ಟಿ ಧ್ವನಿಯನ್ನು ಮಾಡಿ ಈ ಸಮುದಾಯದ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಈ ಸಂವಿಧಾನವನ್ನು ಕಡಾಖಂಡಿತವಾಗಿ ನಾನು ಹೇಳ್ತಾ ಇದ್ದೇನೆ, ಎಲ್ಲ ಷಡ್ಯಂತ್ರಗಳು ನಡೆದಿದೆ, ಸಂವಿಧಾನದಿಂದಲೇ ಸಂವಿಧಾನವನ್ನು ಮುಗಿಸೋಣ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಅವರು ತಯಾರಾಗಿ ಬರ್ತಾ ಇದ್ದಾರೆ. ನಿಮ್ಮ ಸಂವಿಧಾನದಲ್ಲೇ EWS ಆದದ್ದು, ಎಕನಾಮಿಕಲ್ ವೀಕರ್ ಸೆಕ್ಷನ್ ಬಿಲ್ಲು ಯಾವ ಸಂವಿಧಾನನ ಅವರು ಉಲ್ಲೇಖ ಮಾಡಿರೋದು? ಅರ್ಥ ಆಯ್ತಾ? ಹಾಗಾಗಿ ಸಂವಿಧಾನದ ಎಲ್ಲ ಬೇರುಗಳನ್ನ ಕಿತ್ತಾಕುವಂಥ ಪ್ರಕ್ರಿಯೆ ನಡೀತಿರೋದ್ರಿಂದ ದಲಿತ ಪ್ಯಾಂಥರ್ಸ್ನವರು ಸದ್ಯ ಈಗ ಎಚ್ಚೆತ್ತ ಸಮುದಾಯ ಆಗಿದೆ. ಹೊಡೆದ್ರೆ ಚಪ್ಪಾಳೆ. ಎಚ್ಚೆತ್ತ ಸಮುದಾಯ, ಎಚ್ಚೆತ್ತ ಸಮುದಾಯ ಉಚ್ಚೆತ್ತ ಸಮುದಾಯ ಆಗಬಾರ್ದು.
ಎಚ್ಚೆತ್ಕೊಂಡು ಹುಚ್ಚರಾಗ್ಬಿಟ್ರೆ ಏನ್ ಮಾಡೋದು? ಎಚ್ಚೆತ್ತ ಸಮುದಾಯ ಜಾಗೃತ ಸಮುದಾಯ ಆಗಬೇಕು. ಜೀವಂತವಾಗಿ ಸಮುದಾಯವನ್ನು ಜಾಗೃತಿಗೊಳಿಸಬೇಕು. ಈ ಕೆಲಸವನ್ನ ದಲಿತ ಪ್ಯಾಂಥರ್ಸ್ನ ಎಲ್ಲ ನಮ್ಮ ಸ್ನೇಹಿತರುಗಳು ಮಾಡಲಿ. ನಮ್ಮೆಲ್ಲ ಹಿರಿಯರು, ನಮ್ಮ ಸುರೇಶ್ ಮೆಂಗಾನವರು ಎಲ್ಲ ಬಂದಿದ್ದಾರೆ ಪಾಪ, ಗುಲ್ಬರ್ಗದ ಎಲ್ಲರೂ ಇದ್ದಾರೆ, ನಮ್ಮ ರಾಯಚೂರಿನ ಎಲ್ಲರೂ ಬಂದಿದ್ದಾರೆ, ಹಿರಿಯ ಗಣ್ಯಾತಿ ಗಣ್ಯರೆಲ್ಲ ಬಂದಿದ್ದೀರಿ. ನಮ್ಮ ಎಲ್ಲರೂ ಮೋಹನ್ ದಾನಪ್ಪ, ನಮ್ಮ ರಾಯಚೂರು ಯೂನಿವರ್ಸಿಟಿ ಎಲ್ಲರೂ ಬಂದಿದ್ದೀರಿ. ಯಾದಗಿರಿ ಅವರು ಇದ್ದಾರೆ. ನಿಮ್ಮ ಯಾದಗಿರಿ ಅವರು ಹೇಳ್ತೀವಪ್ಪ, ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಇದ್ದಾರೆ. It should be frame of the constitution, judiciary, Balabatti ಅವರು ಇದ್ದಾರೆ, ದೊಡ್ಡ ದೊಡ್ಡ ಜಡ್ಜ್ಗಳಿದ್ದಾರೆ. 4 ಮಕ್ಕಳನ್ನ ಸಮಾಧಿ ಮಾಡಿಬಿಟ್ಟಿದ್ದಾರೆ. ಕೈ ಹತ್ರ ಯಾರಾದರೂ ನನ್ನ ಮಗನೊಬ್ಬನ ಸಮಾಧಿ ಮಾಡಿದ್ದೀನಿ ಸ್ವಾಮಿಗಳೇ? ಇಲ್ಲ. 4 ಮಕ್ಕಳ ಸಮಾಧಿ ಮೇಲೆ ಇವತ್ತು ಏನ್ ಮಾಡ್ತಾ ಇದ್ದೀರಿ ನೀವು? ಏನ್ ಮಾಡ್ತಿದ್ದೀರಿ? ಪ್ರೊಫೆಸರ್ಗಳು, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಮ್ಯಾನೇಜರ್ಗಳು, IAS, KAS, IRS ಮಾಡ್ಕೊಂಡು 60-40 ಸೈಟ್ ತಗೊಂಡು, ತಗೊಳ್ಳಿ ಬೇಡ ಅನ್ನಲ್ಲ, ಆಮೇಲೆ ಕಾರ್ ತಗೊಂಡು ಏನ್ ಮಾಡ್ತಿದ್ದೀರಿ? ಯಾರ ಸಮಾಧಿ ಮೇಲೆ? ಅಡಿಗೆ ಏನ್ ಮಾಡಿಸಿದ್ರಿ ಈಗ ಊಟ? ಅಲ್ವಾ? ಈಗ ಉಣ್ತಾ ಇದ್ದೀರಿ ಬಿಸಿಬೇಳೆ ಬಾತು, ಮೊಸರನ್ನ ಉಣ್ತಾ ಇದ್ದೀರಿ. ಕೇಳಿಸ್ಕೊಳ್ಳಿ, ಬಾಬಾ ಸಾಹೇಬರು ರಮನಿಗೆ ಪತ್ರ ಬರೀತಾರೆ. ರಮಾ, ರಮಾ, ನಾನು ಲಂಡನ್ಗೆ ಬಂದಿರೋದು ಮೋಜು ಮಸ್ತಿ ಮಾಡ್ಲಿಕ್ಕಲ್ಲ ರಮಾ. ರಮಾ, ನಾನು ಲಂಡನ್ಗೆ ಬಂದಿರೋದು ನನ್ನ ಜನ ನಾಯಿ ನರಿ ಹಂದಿಗಳಂಗೆ ಊರಿಂದ ಆಚೆ ಇದ್ದಾರೆ ರಮಾ. ರಮಾ, ನಾನು ಲಂಡನ್ಗೆ ಬಂದಿರೋದು ನನ್ನ ಜನರು ಗುಡಿಸಲಲ್ಲಿ ಬೆಂದು ಬೂದಿ ಆಗ್ಬಿಡ್ತಿದ್ದಾರೆ ರಮಾ. ರಮಾ, ನಾನು ಲಂಡನ್ಗೆ ಬಂದಿರೋದು ನಾಯಿ ನೀರು ಕುಡಿತಾ ಇದೆ ಕೆರೆಯಲ್ಲಿ, ನನ್ನ ಜನ ಮುಟ್ಟಂಗಿಲ್ಲ ರಮಾ. ನನ್ನ ಜನರ ವಿಮೋಚನೆಗೋಸ್ಕರ 18 ಗಂಟೆಗಳ ಕಾಲ ನನ್ನನ್ನೇ ನಾನು ಜ್ಞಾನದ ಕುಣದಲ್ಲಿ ದಹಿಸ್ಕೊಳ್ತಾ ಇದ್ದೀನಿ ರಮಾ. ರಮ, ಇವತ್ತು ಊಟ ಇಲ್ಲ, ನೀರು ಕುಡಿದು 2 ಪೀಸ್ ಬ್ರೆಡ್ಡನ್ನು ತಿಂದು ಮಲಗ್ತಾ ಇದ್ದೀನಿ ರಮಾ ಅಂತ ಪತ್ರ ಬರೀತಾರೆ. 2 ಪೀಸ್ ಬ್ರೆಡ್ ಅನ್ನು ತಿಂದು ಮಲಗ್ತಾ ಇದ್ದೀನಿ. ಈ ಭೀಮಾ ಕೋರೆಗಾಂವ್ ರಿಪೋರ್ಟ್ ಸಿಕ್ತಲ್ಲ ಬಾಬಾ ಸಾಹೇಬ್ರಿಗೆ, ಎಲ್ಲಿ ಸಿಕ್ತಿದ್ದು? ಇಂಡಿಯಾದಲ್ಲ, ಅಲ್ಲಿ ಹುಡುಕ್ಸಿದ್ರು. ದೊಡ್ಡ ದೊಡ್ಡ ಕಥೆ ಅದು. ಹಾಗಾಗಿ ಸಮಯ ಇಲ್ಲ ಈಗ. ಮುಂದೊಂದು ದಿನ ನಾವೆಲ್ಲ ಕೇಡರ್ಸ್ನಲ್ಲಿ ಕಾರ್ಯಾಗಾರದಲ್ಲಿ ಸೇರ್ಕೊಳ್ಳೋಣ. ಊಟ ಅಂತೂ ರೆಡಿಯಾಗಿದೆ, ಜನ ಅಂತೂ ಡಬ್ಬಲ್ ಇದ್ದಾರೆ, ಇಲ್ಲಿ ಎಷ್ಟಿದಾರೋ ಅಲ್ಲಷ್ಟಿದ್ದಾರೆ. ಹೇಳಿ ಸರ್ ಪ್ಲೀಸ್.
ಭೀಮಾ ಕೋರೆಗಾಂವ್ ಅಂದ ತಕ್ಷಣ ಏನೋ ಒಂದು ಯುಗದ ಸಂಪಾದಕರುತ್ತೆ. ಅದ್ರ ಜೊತೆಗೆ ಅಂಬೇಡ್ಕರ್ ಅವರ ನಾನು ಕೂಡ ಮಿನಿಸ್ಟರ್ ಆಗಿರ್ತಾರೆ.
ಭೀಮಾ ಕೋರೆಗಾಂವ್ ವಿಚಾರನೆ ಇಟ್ಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡಬೇಕು ಅಂತ.
ಹೊಡಿರಿ ಚಪ್ಪಾಳೆ. ಭೀಮಾ ಕೋರೆಗಾಂವ್ ಸಿನಿಮಾ ಮಾಡ್ಬೇಕಂತ ಖಂಡಿತ ಸರ್, ಅಗತ್ಯವಾಗಿ ಅದು ಆಗಿದೆ. ಈಗಾಗಲೇ ಅದನ್ನು ಸಿದ್ಧಪಡಿಸಿದ್ರೆ ಕರ್ನಾಟಕದಲ್ಲೂ ಮಾಡ್ತಾ ಇದ್ದಾರೆ, ಆಗಿದೆ. ಇಲ್ಲ, ಎಲ್ಲ ಸ್ಕ್ರಿಪ್ಟ್ ರೆಡಿ ಇದೆ, ಮಾಡೋಣ ಸರ್. ಒಳ್ಳೆಯದಲ್ಲಿ, thank you. ಹಾಗಾಗಿ ನಮ್ಮೆಲ್ಲ ಬಂಧುಗಳು ನೀವು ಮಾಡಬೇಕಾದಂಥ ಭೀಮಾ ಕೋರೆಗಾಂವ್ ಸ್ಫೂರ್ತಿ ಇಟ್ಕೊಂಡು.